ಸಲವರ್ಗೂ ಹಾಯ್ ನಮಸ್ಕಾರ ನಾನ್ ನಿಮ್ಮ ರಜತ್ ಫಲಿಯಾಸ್ ಬುಜ್ಜಿ ಆ ಇವತ್ತು ನಾನು ಮಾತಾಡಕ್ ಬಂದಿರೋ ವಿಷಯ ಬಹುಶಃ ತುಂಬಾನೇ ಒಂಥರ ಇಂಪಾರ್ಟೆಂಟ್ ಆಮೇಲೆ ತುಂಬಾ ದೊಡ್ಡ ಸುದ್ದಿ ಮಾಡ್ತಿರುವಂತ ಒಂದು ವಿಷಯ ಅಂತಾನೆ ಹೇಳ್ಬೋದು ನನಗೆ ಯಾಕೆ ನಾನು ಇವತ್ತೊಬ್ಬ ಈ ವಿಷಯ ಮಾತಾಡಿಲ್ಲ ಅನ್ನೋದಕ್ಕೆ ನನಗೆ ನನಗ್ ನನ್ನ ಮೇಲೇನೆ ಆ ಬೇಜಾರಿದೆ ನಾನು ಒಂದು ವಾರ ಇಂದೂ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಸ್ಟಡಿ ಮಾಡೋಣ ಸ್ಟಡಿ ಮಾಡಿದ್ಮೇಲೆ ಮಾತಾಡಿದ್ರೆ ಅದಕ್ಕೊಂದು ತೂಕ ಇರುತ್ತೆ ಸುಮ್ನೆ ಮಾತಾಡೋದು ಬೇಡ ಅಂತ ನಾನು ದಿನ ತಡೆದಿದ್ದೆ ಬಟ್ ನನಗೆ ಇವತ್ತು ಒಂದು ಮೆಸೇಜ್ ಬರುತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಪುಣ್ಯಾತ್ಮ ಮೆಸೇಜ್ ಮಾಡ್ತಾನೆ ಅಯ್ಯ ಏನಾದ್ರೂ ಈ ವಿಷಯದ ಬಗ್ಗೆ ನೀನು ಮಾತಾಡಿದಾಗ್ಲಿ ಇಲ್ಲ ಧ್ವನಿ ಹತ್ತಿದಾಗ್ಲಿ ಗೊತ್ತಾಯ್ತು ಅಂದ್ರೆ ಏನು ಮಾಡ್ಬೇಕೋ ಗೊತ್ತು ಅಂತಾನೆ ಪುಣ್ಯಾತ್ಮ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿದ ತಕ್ಷಣನೇ ಅನ್ಸಿಂಗ್ ಮಾಡ್ಬಿಡ್ತಾನೆ ಇಂಥ ಹಿಡಿಗೇಡಿಗಳ್ಗೆ ಆಮೇಲೆ ಇಂತ ಕೈಯಲ್ಲೋರ್ಗೆ ಯಾಕೆ ಮೆಸೇಜ್ ಮಾಡ್ತೀರಾ ನೀವು ಅನ್ನೋದೇ ನನ್ಗೊಂದು ಆಶ್ಚರ್ಯ ಆಗುತ್ತೆ ಆಮೇಲೆ ಈ ತರ ಮೆಸೇಜ್ ಮಾಡೋರ್ಗೆಲ್ಲ ಗಣಸು ಲಿಸ್ಟ್ಗೆ ಗೆಲ್ಲ ಸೇರಿಸ್ತಲ್ಲ ನಾನು ಆಮೇಲೆ ನನ್ನ ನೋಡ್ರೆ ಹೆಂಗಪ್ಪ ಏನೋ ಟೈ ಸೂಟ್ ಎಲ್ಲ ಹಾಕೊಂಡು ಐ ಟಿ ಕಂಪ್ನಿ ವರ್ಕ್ ಮಾಡೋ ಕಾಣಿಸ್ತೀನ ನಾ ಹತ್ರಮಟ್ಟ ಆದ್ರು ಓಡಾಡೋದು ಬೆಳ್ದಿರೋದಲ್ಲ ಲಗ್ಗೇರಿ ಶ್ರೀರಾಮುರ ಗಣಪ ನನ್ನ ಹತ್ರ ಈ ಆಡ್ಗಳೆಲ್ಲ ಬೇಡ ಅಕಸ್ಮಾತ್ ನಾನ್ ಮಾಡಿಲ್ಲ ನಾನು ಈ ತರ ಮೆಸೇಜ್ ಮಾಡೋ ಇನ್ನ ಜಾಸ್ತಿ ಮಾತಾಡ್ಬಿಡ್ತೀನಿ ಸೊ ದಯವಿಟ್ಟು ಈ ತರ ಮೆಸೇಜ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತು ಸ್ಟಡಿ ಮಾಡ್ತಾನೆ ಸ್ನೇಹಿತರಿಗೆ ಎಲ್ಲ ಫೋನ್ ಮಾಡಿ ವಿಷಯಗಳು ಕಂಪ್ಲೀಟ್ ಆಗಿ ತಿನ್ಕೊಂಡ್ಮೇ ನಾನ್ ಮಾತಾಡೋಣ ಅಂತ ಸುಮ್ಮನೆ ಇದ್ದಿದ್ದು ಬಟ್ ಒಂದು ವಾರ ಇಂದ ಇಷ್ಟು ಡಿಸ್ಟರ್ಬಿಂಗ್ ಆಗಿದೆ ಆ ಸ್ಟೋರಿ ಅಂದಾಗ ಅದನ್ನ ಹೆಂಗ್ ವರ್ಣಿಸ್ಬೇಕು ಅನ್ನೋದು ನಮ್ಗೆ ತುಂಬಾನೇ ಒಂದು ಕಷ್ಟ ಕೊಟ್ಟಂತ ಒಂದು ವಿಷಯ ಇದು ಆ ಹೆಣ್ಮಗಳು ಅದೆಷ್ಟು ನೋವು ತಿಂದಿರ್ತಾಳೋ ಅದೆಷ್ಟು ಅನುಭವಿಸಿರ್ತಾಳೋ ಆ ದೇವ್ಗೆ ಗೊತ್ತು ನನಗೆ ಒಂದು ದೊಡ್ಡ ಅತಿಯಾದ ಒಂದು ಕ್ವಶನ್ ಮಾರ್ಕ್ ಆಶ್ಚರ್ಯ ಅಂದ್ರೆ ಇದಾಗಿರೋದು ಆಗಿರೋದು ಎರಡ್ ಸಾವಿರದ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ತರ್ಟೀನ್ ಇಯರ್ಸ್ ಒಂದ್ ಕೇಸ್ ಸಾಲ್ವ್ ಆಗಿಲ್ಲ ಅಂದ್ರೆ ಹಿಂದೆ ಇರೋರು ಎಷ್ಟು ಪವರ್ಫುಲ್ ಇರ್ಬೋದು ಎಷ್ಟು ಒಂದು ಕಾಂಟ್ಯಾಕ್ಟ್ಸ್ ಇರ್ಬೋದು ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ ಅಂಡ್ ಜಸ್ಟ್ ಇಮ್ಯಾಜಿನಿಂಗ್ ಹಿಂಗೆ ಹದಿಮೂರು ವರ್ಷ ಬೇಕೋ ಒಂದ್ ನ ಸಾಲ್ವ್ ಮಾಡೋಕೆ ಅಷ್ಟು ಟ್ಯಾಲೆಂಟೆಡ್ ಪರ್ಸನ್ಸ್ ರೇಪ್ ಮಾಡಿರೋರು ಅಷ್ಟು ಒಂದು ತಲೆ ಉಪಯೋಗಿಸಿ ಮಾಡಿದಾರ ಆಮೇಲೆ ಇಂಥವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನನಗೆ ಅದನ್ನ ಮೆಸೇಜ್ ಮಾಡಿ ವಿಷತ್ ಬರಬೇಡ ಅಂತ ಹೇಳ್ತಾ ಇದಾರಲ್ಲ ಅಕಸ್ಮಾತ್ ಏನಾದ್ರು ನಿಮ್ಮ ಅಮ್ಮನ್ಗೆ ಆರ್ ಇಂಚು ಮಣ್ಣು ತುರ್ಕಿದ್ರೆ ನಿಮ್ಗೆ ಹಿಂಗೆ ರೇಟ್ ಮಾಡ್ತಾ ಇದ್ದ ದಯವಿಟ್ಟು ಇದಕ್ಕೆ ಸಪೋರ್ಟ್ ಮಾಡ್ಬಿಡ್ರಿ ಇದತಾಡ್ಬೇಡ್ರಿ ಅಂತ ನಿಮ್ಮ ಅಕ್ಕ ತಂಗಿರ್ಗೋ ಈ ನೆಂತಿಗೋ ಆರ್ ಇಂಚು ಮಣ್ಣು ತುರ್ಕಿದ್ರೆ ಏನಪ್ಪಾ ಮಾಡ್ತಿದ್ದೆ ನೀನು ಆತರ ಎದೆ ಭಾಗಕ್ಕೆಲ್ಲ ಕಚ್ಚಿ ಕಿತಾಕಿ ಎಲ್ಲ ಮಾಡಿದ್ರೆ ನೀವೆಲ್ಲ ಮನುಷ್ಯರೇ ಅಲ್ಲ ಗುರು ನೀವು ಮನುಷ್ಯರೇ ಅಲ್ಲ ಇಟ್ ಇಸ್ ವೆರಿ ಡಿಸ್ಟರ್ಬಿಂಗ್ ನಾನು ಕಂಪ್ಲೀಟ್ ಆಗಿ ಕೇಳ್ಕೊಂಡಾಗ ನನಗೆ ತುಂಬಾನೇ ಮನಸ್ಸಿಗೆ ದುಃಖ ಕೊಟ್ಟಂತ ಒಂದ್ ಸಂಗತಿ ಇದು ಇದ್ರ ಬಗ್ಗೆ ವಿವರಿಸ್ತಾ ಹೋದ್ರೆ ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ಲೇಬೇಕು ಗಿರೀಶ್ ಹನುಮಂತರ್ನವರು ಸರ್ ಬಗ್ಗೆ ಧೈರ್ಯ ಸರ್ ನಿಮಗೆ ಹೆಂಗ್ ಸರ್ ಈ ವಿಷನ್ ಆಚಿತ್ ಅಂದ್ರೆ ಎಷ್ಟು ಮೀಟರ್ ಬೆಳಕೀರಾ ಎಷ್ಟು ಮೀಟಾಗಿ ಡೀಟೇಲ್ ಕೊಟ್ಟಿದ್ದೀರಾ ಅಂದ್ರೆ ಗಂಡಸಾಗಿರ್ಬೇಕು ಅಂತಮ್ ಅನ್ ಯರ್ ನಿಮ್ ಆಮೇಲೆ ಈ ತರ ಒಂದು ಕೆಟ್ಟದ್ದೆಲ್ಲೋ ಆಗ್ತಾ ಇದೆ ಅಂದಾಗ ಧ್ವನಿ ಅಥೋದಾಗ್ಲಿ ಬಂದು ನಿಂತ್ಕೊಂಡಾಗ್ಲಿ ಡೇರಿಂಗ್ ಆಗಿ ನನ್ಗೆ ಪರ್ಸನಲಿ ತುಂಬಾ ಇಷ್ಟ ಆಯ್ತು ಸರ್ ಈ ವಿಷಯದ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಫಸ್ಟ್ ಟೈಮ್ ಆಗಿರೋ ಘಟನೆ ಅಲ್ಲ ಆಮೇಲೆ ತುಂಬಾ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ನಾನು ಧರ್ಮಸ್ಥಳ ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು ಶಿವನ್ ಭಕ್ತಾನೆ ನಾನು ಆ ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಬಟ್ ಆ ಜಾಗದಲ್ಲಿ ಇರೋ ಒಂದು ಸಂಘಟನೆ ಐ ಮೀನ್ ಸಿಚುವೇಶನ್ ಆಗಲಿ ಈಗ ಇರೋ ಒಂದು ಏನೇ ನಡೀತಾ ಇದ್ರು ಅದ್ರ ಬಗ್ಗೆ ನಾನು ಹೇಳ್ತಾ ಇದೀನಿ ಅವತ್ತು ಬೇರೆ ಟಾಗಿ ದಯವಿಟ್ಟು ತಿಳಿಸ್ಬೇಡಿ ಅದಕ್ಕೂ ಅದಕ್ಕೆ ಸ್ಪೆಸಿಫೈ ಮಾಡ್ತಾ ಇರೋದು ಫಸ್ಟ್ ಇಂದ ಮಾತಾಡ್ಕೊಂಡು ಹೋಗಬೇಕು ಅಂದ್ರೆ ವೇದಾವತಿ ಅಂತ ಒಂದು ಟೀಚರ್ ಇರ್ತಾರೆ ನಾನು ಅವ್ರ ಬಗ್ಗೆ ಎನ್ಕ್ವೈರಿ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಎಷ್ಟು ಖುಷಿ ಆಯ್ತು ವ್ಯಕ್ತಿ ಬಗ್ಗೆ ತಿಳ್ಕೊಳೋದು ನನ್ಗೆ ಅಂದ್ರೆ ಸಚ್ 한런블라워 ಅವ್ರನ್ನ ಒಂದ್ಸಿ ಗ್ಯಾಂಗ್ ರೇಪ್ ಮಾಡ್ತಾರಂತೆ ಅದನ್ನ ಹಸ್ಬೆಂಡ್ ಹತ್ರ ಬಂದು ಡೈರೆಕ್ಟ್ ಆಗಿ ಹೇಳ್ತಾರಂತೆ ಇಲ್ಲ ನಾನು ಲಾಯಕ ಅಲ್ಲ ಒಳ್ಳೆ ಗ್ಯಾಂಗ್ ರೇಪ್ ಮಾಡ್ಬಿಡ್ತಾರೆ ನನ್ನ ಬಿಟ್ಟುಗಳು ಅಂದಾಗ ಅವರು ಡಾಕ್ಟರ್ ಹಸ್ಬೆಂಡ್ ಅವ್ರು ಹೇಳ್ತಾರಂತೆ ಒಂದ್ ಮಾತು ಅಯ್ಯೋ ನೋಡಮ್ಮ ನಿಂದು ತಪ್ಪಲ್ಲ ಆ ನನ್ನ ಮಕ್ಕಳು ನಿನ್ನ ಮಾಡಿರೋದು ನಾನ್ ನಿನ್ ಜೊತೆ ನಿಂತ್ಕೊಂತೀನಿ ಬಫ್ ಕೇಸ್ ಹಾಕು ಫೈಟ್ ಮಾಡಲ್ಲ ಅಂತ ಅಷ್ಟು ಚೆನ್ನಾಗಿ ಅನ್ಯೂನ್ಯತೆ ಹಸ್ಬೆಂಡ್ ಅಂಡ್ ವೈಫ್ ಸಡನ್ ಆಗ ಒಂದ್ ದಿವಸ ಆಕಸ್ಮಿಕವಾಗಿ ಫೈರ್ ಆಕ್ಸಿಡೆಂಟ್ ಅಲ್ಲಿ ಸತ್ ಹೋಗ್ತಾರೆ ಮನೇಲಿ ಬಂದು ಗಂಡ ನೋಡಿದಾಗ ಅದನ್ನ ಇದುಕೊಂಡೋಗಿ ಸ್ಟೇಷನ್ ಗಂಡನೇ ಅರೆಸ್ಟ್ ಮಾಡ್ತಾರಂತೆ ನೆಂಟಿನ ಅಂತ ಬಟ್ ಅದೇ ಎಷ್ಟು ವರ್ಷದಿಂದ ನಡ್ಕೊಂಡ್ ಬಂದಿರೋ ಕಥೆಗಳೇ ಇವೆಲ್ಲ ಸೊ ಇನ್ನೊಬ್ರು ಅಣ್ಣ ತಂಗಿ ಒಂದ್ ಮನೇಲಿ ಇರ್ತಾರೆ ಅದೇನೋ ಒಂದು ಪ್ರಾಪರ್ಟಿ ವಿಷಯಕ್ಕಂತೆ ಈ ರುಬ್ಬೋ ಕಲ್ಲ ತಗೊಂಡು ತಲೆ ಜಜಿಸ್ತಾರೆ ಅಣ್ಣ ಬದುಕಿದ್ದಾಗ್ಲೆ ತಂಗಿನ ರೇಪ್ ಮಾಡಿ ಅರ್ನನ್ ಕೈ ತಂಗಿನ ಸಾಯಿಸಿ ಆಮೇಲೆ ಅವನ್ಗೆ ಆ ರುಬ್ಬೋ ಕಲ್ಲಿ ತಗೊಂಡು ತಲೆ ಜಜ್ಜಿ ಸಾಯಿಸಿದಾರೆ ಸೊ ಇದೆಲ್ಲ ಎಷ್ಟು ಡಿಸ್ಟರ್ಬಿಂಗ್ ಆಗಿತ್ತು ನನಗೆ ಅಂದ್ರೆ ಕೇಳುವಾಗ ಇನ್ನೊಬ್ಬರು ಬ್ಯಾಂಕ್ ಮ್ಯಾನೇಜರ್ ಇರ್ತಾರೆ ಅವ್ರ ವೈಫ್ ನ ಬ್ರೂಟ್ಲಿ ರೇಪ್ ಮಾಡಿ ಸಾಯಿಸ್ತಾರೆ ಅದಾದ್ಮೇಲೆ ಬ್ಯಾಂಕ್ ಮ್ಯಾನೇಜರ್ ಕಂಪ್ಲೇಂಟ್ ಕೊಡೋಕೆ ಹೋದಾಗ ನಿನ್ನೆತಿ ನೀನೇ ಸಾಯಿಸಿದೆ ಅಂತಿಲ್ಲ ಸೇಮ್ ಪ್ರೊಸೀಜರ್ ತಗೊಂಡ್ಬಂದು ಅವ್ರನ್ನ ಅರೆಸ್ಟ್ ಮಾಡಿ ಎರಡ್ ಮೂರು ವರ್ಷ ಜೈಲಲ್ಲಿ ಇರ್ತಾರೆ ನನ್ಗೆ ಇದೆಲ್ಲ ತಿಳ್ಕೊಳಕ್ ಎಷ್ಟು ನೋವಾಯ್ತು ಮನ್ಸಿಗೆ ಅಂದ್ರೆ ಗುರು ಮಾಡೋದು ಇಲ್ಲಿ ಒಂದು ಮಾಡ್ತಾರ ಜನ ಯಾರಾದರೂ ಅಂದ್ರೆ ವೈ ಇದು ತುಂಬಾನೇ ತಪ್ಪು ಬಟ್ ಸೌಜನ್ಯ ಕೇಸು ಅಂತ ಬಂದಾಗ ನನಗೆ ಪರ್ಸನ್ ಹೇಳ್ತೀನಿ ಪಾಪ ಹೆಣ್ಮಗಳು ನೋಡಕ್ ಎಷ್ಟು ಸುಂದರ ಆಗಿದ್ಲು ಪಾಪ ಅಂತ ಒಂದು ಚಿಕ್ಕಮಗಳಿಗೆ ಬಹಳ ಬದಬೇಕಾಗಿರೋ ಒಂದು ಹುಡುಗಿ ಅದು ಆಮೇಲೆ ಚೌಡೇಶ್ವರಿ ತಾಯಿ ಭಕ್ತೆ ಅಂತೆ ಆ ಹುಡುಗಿ ಅದು ಅವತ್ತಿನ ದಿವಸ ಉಪವಾಸ ಇದ್ದಿದ್ದು ಟ್ಯೂಸ್ಡೇ ಅಂತೆ ಅವತ್ ಬೇರೆ ಸೊ ಇದೆಲ್ಲ ನಾನು ಕೇಳಿಸ್ಕೊಂಡಾಗ ಚೌಡೇಶ್ವರಿ ತಾಯಿನೇ ಅವ್ರ ಪಕ್ಕ ನಿಂತ್ಕೊಂಡು ಪರ್ಫೆಕ್ಟ್ ಕ್ರಿಮಿನಲ್ ನ ಎಲ್ಲದಕ್ಕೂ ಪ್ರಯತ್ನ ಆಗುತ್ತೆ ಆಮೇಲೆ ಇದು ಜಸ್ಟಿಸ್ ಹಂಡ್ರೆಡ್ ಪರ್ಸೆಂಟ್ ಸಿಗ್ಬೇಕು ಸೌಜನ್ಯಾಗೆ ನಾವೆಲ್ಲ ಅವ್ರ ಫ್ಯಾಮಿಲಿ ಹತ್ರ ನಿಂತಿದೀವಿ ಆ ತಂದೆ ತಾಯಿಗಳಿಗೆ ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರು ಸಾಲದು ಅನ್ಸುತ್ತೆ ಈ ಸಿಚುವೇಶನ್ ನಾವು ಬೆಳಕು ತಂದು ಇಷ್ಟು ಹೋರಾಟ ಮಾಡ್ತಾ ಇರಲ್ಲ ಸಾಫ್ಟ್ ಯು ಗೈಸ್ ತುಂಬಾನೇ ಖುಷಿ ಆಯ್ತು ನನ್ಗೆ ಕೇಳಿದಾಗ ನಿಮ್ ವಿಷಯ ಅಲ್ಲ ಈ ಲೆವೆಲ್ ಗೆ ಸ್ಟ್ರಾಂಗ್ ಆಗಿದ್ದೀರಾ ನೀವು ಅಂತ ನಾನು ನಿಮ್ ಮಗನ್ ತರನೇ ಅನ್ಕೊಳ್ಳಿ ಏನೇ ಇದ್ರು ಆರ್ ಆಲ್ವೇಸ್ ಯು ಆಮೇಲೆ ಸೌಜನ್ಯಗೆ ಡೆಫಿನೆಂಟ್ ಆಗಿ ಒಂದು ನ್ಯಾಯ ಸಿಗ್ಲೇಬೇಕು ಯಾಕಂದ್ರೆ ಆ ಹುಡುಗಿನ ನನ್ನ ಫೋಟೋ ನೋಡಿದಾಗ ಎಷ್ಟು ಐವನಿಸ್ತು ನನಗೆ ಅಂದಾಗ ಸಚ್ ಬ್ಯೂಟಿಫುಲ್ ವುಮೆನ್ ಇನ್ನ ಎಷ್ಟು ಜೀವ್ನ ಇತ್ತ ಆ ಹುಡುಗಿಗೆ ಎದೆ ಕಚ್ಚಿ ಪ್ರೈವೇಟ್ ಪಾರ್ಟ್ಸ್ ಆರೆಂಜ್ ಫಂಡ್ ಹಾಕಿದ್ದಾರೆ ಹೌ ಬ್ರೂಟಲ್ ಇಸ್ ದಿಸ್ ಸೊ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕಡಿವಾಣ ಆಗ್ಲೇಬೇಕು ನನಗೆ ಒಂದು ಖುಷಿ ಕೊಡೋ ವಿಷಯ ಏನು ಅಂದ್ರೆ ಇದಕ್ಕೆ ಇಂಥವ್ರು ಸಪೋರ್ಟ್ ಮಾಡಿಲ್ಲ ಅನ್ನೋನ್ಗೆ ಇಲ್ಲ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಆಮೇಲೆ ಗಿರೀಶ್ ಸರ್ ಆಗಿರ್ಬೋದು ಇನ್ನೂ ಹಲವಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ವಿಷಯ ಕೈ ಜೋಡಿಸಿ ಕೇಳ್ಪಟ್ಟು ನನಗೆ ತುಂಬಾ ಖುಷಿ ಆಯ್ತು ಹಂಡ್ರೆಡ್ ಪರ್ಸೆಂಟ್ ಜಸ್ಟಿಸ್ ಅದು ಸಿಕ್ಕಲೇ ಸಿಗ್ಬೇಕು ಸಿಕ್ಕೆ ಸಿಗುತ್ತೆ ಅಕಸ್ಮಾತ್ ಸಿಕ್ಕಿದ ಆ ಆರೋಪಿನ ಜೈಲಿಗೆ ತಳ್ಳ ತಳ್ಳುವಾಗ ಆ ನೋಡೋ ಭಾಗ್ಯ ದೇವರನ್ನು ಕೊಡ್ಲಿ ಅನ್ನೋದು ನಾನು ಬೇಡ್ಕೊತಾ ಇದ್ದೀನಿ ಸೌಜನ್ಯಾಗೆ ಮೇಹರ್ ಸೂ ರೆಸ್ಟ್ ಇನ್ ಪೀಸ್ ಅವ್ರ ತಂದೆ ತಾಯಿಗೆ ಇನ್ನು ಫ್ಯೂಚರ್ ಅಲ್ಲಿ ಒಳ್ಳೇದಾಗ್ಲಿ ಏನೇ ಆದ್ರೂ ನಾವು ಅವ್ರ ಜೊತೆ ನಿಂತಿರ್ತೀವಿ ಫ್ಯಾಮಿಲಿ ತರ ಅಂತ ಹೇಳಕ್ಕೆ ಇಷ್ಟ ಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಇದನ್ನ ಬೇರೆ ವಿಷಯಕ್ಕೆ ತೀರ್ಸೋಕಿದ್ರೆ ನನ್ನ ಮಕ್ಕಳು ಇದೀರ ದಯವಿಟ್ಟು ಆ ಕೆಲಸ ಮಾಡಬೇಡಿ ಮಾಡಿದ್ರೆ ನಿಮ್ಮ ಕೂಡ ನೀವೇ ತೊಡಗಂತೀರ ನನಗಂತ ಐದು ಪರ್ಸೆಂಟ್ ಏನು ಚೇಂಜ್ ಆಗಲ್ಲ ಥ್ಯಾಂಕ್ ಯು ಸೋ ಮಚ್ ಸಲಾರ್ಗು ಹಾಯ್ ನಮಸ್ಕಾರ ನಾನು ನಿಮ್ಮ ರಜತ್ ಅಲಿಯಾಸ್ ಬುಜಿ ಆ ಇವತ್ತು ನಾನು ಮಾತಾಡಕ್ ಬಂದಿರೋ ವಿಷಯ ಬಹುಶಃ ತುಂಬಾನೇ ಒಂಥರ ಇಂಪಾರ್ಟೆಂಟ್ ಆಮೇಲೆ ತುಂಬಾ ದೊಡ್ಡ ಸುದ್ದಿ ಮಾಡ್ತಿರುವಂತ ಒಂದು ವಿಷಯ ಅಂತಾನೆ ಹೇಳ್ಬೋದು ನನಗೆ ಯಾಕೆ ನಾನು ಇವತ್ತೊಬ್ಬ ವಿಷಯ ಮಾತಾಡಿಲ್ಲ ಅನ್ನೋದಕ್ಕೆ ನನಗೆ ನನ್ನ ಮೇಲೆನೆ ಆ ಬೇಜಾರಿದೆ ಆ ನಾನು ಒಂದು ವಾರ ಇಂದ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಸ್ಟಡಿ ಮಾಡೋಣ ಸ್ಟಡಿ ಮಾಡಿದ್ಮೇಲೆ ಮಾತಾಡಿದ್ರೆ ಅದಕ್ಕೊಂದು ತೂಕ ಇರುತ್ತೆ ಸುಮ್ಮನೆ ಮಾತಾಡೋದು ಬೇಡ ಅಂತ ನಾನು ಈ ದಿನ ತಡೆದಿದ್ದೆ ಬಟ್ ನನಗೆ ಇವತ್ತು ಒಂದು ಮೆಸೇಜ್ ಬರುತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಪುಣ್ಯಾತ್ಮ ಮೆಸೇಜ್ ಮಾಡ್ತಾನೆ ಅಯ್ಯ ಏನಾದ್ರೂ ಈ ವಿಷಯದ ಬಗ್ಗೆ ನೀನು ಮಾತಾಡಿದಾಗ ಇಲ್ಲ ಧ್ವನಿ ಹಚ್ಚಿದಾಗಲಿ ಗೊತ್ತಾಯ್ತು ಅಂದ್ರೆ ನಿನಗೇನ್ ಮಾಡಬೇಕೋ ಗೊತ್ತು ಅಂತಾನೆ ಪುಣ್ಯಾತ್ಮ ರಿಕ್ವೆಸ್ಟ್ ನ ಅಕ್ಸೆಪ್ಟ್ ಮಾಡಿದ ತಕ್ಷಣನೇ ಅನ್ಸೆಂಟ್ ಮಾಡ್ಬಿಡ್ತಾನೆ ಇಂಥ ಹಿಡಿಗೇಡಿಗಳಿಗೆ ಆಮೇಲೆ ಇಂತ ಕೈಯಲ್ಲಾದ್ದಿರೋಗೆ ಯಾಕೆ ಮೆಸೇಜ್ ಮಾಡ್ತೀರಾ ನೀವು ಅನ್ನೋದೇ ನನ್ಗೊಂದು ಆಶ್ಚರ್ಯ ಆಗುತ್ತೆ ಆಮೇಲೆ ಈ ತರ ಮೆಸೇಜ್ ಮಾಡೋರ್ಗೆಲ್ಲ ಗಂಡ್ ಲಿಸ್ಟ್ ಗೆಲ್ಲ ನಾನು ಆಮೇಲೆ ನೋಡ್ರೆ ಹೆಂಗಪ್ಪ ಅನ್ಸ್ತೀನಿ ನಿಮ್ಗೆ ಟೈ ಸೂಟ್ ಎಲ್ಲ ಹಾಕೊಂಡು ಐ ಟಿ ಕಂಪ್ನಿಲ್ ವರ್ಕ್ ಮಾಡೋರ ಕಾಣಿಸ್ತೀನ ನ ಶಿಖರಮಠ್ರು ಓಡಾಡೋದು ಬೆಳ್ದಿರೋಲ್ಲ ಲಗೇರಿ ಶ್ರೀರಾಮಪುರಪ್ಪ ನನ್ನ ಹತ್ರ ಈ ಆರ್ಡ್ಗಳೆಲ್ಲ ಬೇಡ ಅಕಸ್ಮಾತ್ ನಾನು ಮಾಡಿಲ್ಲ ಅಂದ್ರೆ ನಾನು ಈ ತರ ಮೆಸೇಜ್ ಮಾಡ್ರೆ ಇನ್ನ ಟ್ರೀಗಾರ ನಾನು ಜಾಸ್ತಿ ಮಾತಾಡ್ತೀನಿ ಸೊ ದಯವಿಟ್ಟು ಈ ತರ ಮೆಸೇಜ್ಗಳು ನನಗ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ ನಾನು ಆಕ್ಚುಲಿ ಮಾತಾಡೋದು ಬಂದಿರೋದು ನಮ್ಮ ಸೌಜನ್ಯ ಅವರ ಕೇಸ್ ಬಗ್ಗೆ ಆಕ್ಚುಲಿ ಇದ್ರ ಬಗ್ಗೆ ಒಂದು ವಾರದಿಂದನೂ ನಾನು ಸ್ಟಡಿ ಮಾಡ್ತಾನೆ ಇದ್ದೀನಿ ನನಗೆ ಅಲ್ಲಿರೋ ಸ್ನೇಹಿತರಿಗೆ ಎಲ್ಲ ಫೋನ್ ಮಾಡಿ ವಿಷಯಗಳು ಕಂಪ್ಲೀಟ್ ಆಗಿ ತಿನ್ಕೊಂಡ್ ಮೇಲೆ ನಾನು ಮಾತಾಡೋಣ ಅಂತ ಸುಮ್ಮನೆ ಇದ್ದಿದ್ದು ಬಟ್ ಒಂದು ವಾರದಿಂದ ಇಷ್ಟು ಡಿಸ್ಟರ್ಬಿಂಗ್ ಆಗಿದೆ ಆ ಸ್ಟೋರಿ ಅಂದಾಗ ಅದನ್ನ ಹೆಂಗ್ ವರ್ಣಿಸಬೇಕು ಅನ್ನೋದು ನನಗೆ ತುಂಬಾನೇ ಒಂದು ಕಷ್ಟ ಕೊಟ್ಟಂತ ಒಂದು ವಿಷಯ ಇದು ಆ ಹೆಣ್ಮಗಳು ಅದೆಷ್ಟು ನೋವು ತಿಂದಿರ್ತಾಳೋ ಅದೆಷ್ಟು ಅನುಭವಿಸಿರ್ತಾಳೋ ಆ ದೇವ್ರಿಗೆ ಗೊತ್ತು ನನಗೊಂದು ದೊಡ್ಡ ಅತಿಯಾದ ಒಂದು ಕ್ವಶನ್ ಮಾರ್ಕ್ ಆಶ್ಚರ್ಯ ಅಂದ್ರೆ ಇದಾಗಿರೋದು ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ತರ್ಟೀನ್ ಇಯರ್ಸ್ ಒಂದ್ ಕೇಸ್ ಸಾಲ್ವ್ ಆಗಿಲ್ಲ ಅಂದ್ರೆ ಇದ್ರ ಹಿಂದೆ ಎಷ್ಟು ಪವರ್ಫುಲ್ ಇರ್ಬೋದು ಎಷ್ಟು ಒಂದು ಕಾಂಟ್ಯಾಕ್ಟ್ಸ್ ಇರ್ಬೋದು ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ ಅಂಡ್ ಜಸ್ಟ್ ಇಮ್ಯಾಜಿನಿಂಗ್ ಹಿಂಗೆ ಹತ್ಮೂರು ವರ್ಷ ಬೇಕೋ ಒಂದ್ ಕೇಸ್ ನ ಸಾಲ್ವ್ ಮಾಡೋಕೆ ಅಷ್ಟು ಟ್ಯಾಲೆಂಟೆಡ್ ಪರ್ಸನ್ಸ್ ರೇಪ್ ಮಾಡಿರೋರು ಅಷ್ಟು ಒಂದು ತಲೆ ಉಪಯೋಗಿಸಿ ಮಾಡಿದಾರ ಆಮೇಲೆ ಇಂಥವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನನಗೆ ಅದ್ರ ಮೆಸೇಜ್ ಮಾಡಿ ವಿಶೇಷ ಬರಬೇಡ ಅಂತ ಹೇಳ್ತಾ ಇದಾರಲ್ಲ ಅಕಸ್ಮಾತ್ ಏನಾದ್ರು ನಿಮ್ಮ ಅಮ್ಮನ್ಗೆ ಆರ್ ಇಂಚು ಮಣ್ಣು ತುರ್ಕಿದ್ರೆ ನಿಮ್ಗೆ ಹಿಂಗೆ ರೇಟ್ ಮಾಡ್ತಾ ಇದ್ದ ದಯವಿಟ್ಟು ಇದಕ್ಕೆ ಸಪೋರ್ಟ್ ಮಾಡ್ಬೇಡ್ರಿ ಇದಕ್ಕೆ ಮಾತಾಡ್ಬೇಡ್ರಿ ಅಂತ ನಿಮ್ಮ ಅಕ್ಕ ತಂಗಿಯರ್ಗೋ ಈ ನೆಂತಿಗೋ ಆರ್ ಇಂಚು ಮಣ್ಣು ತುರ್ಕಿದ್ರೆ ಏನಪ್ಪಾ ಮಾಡ್ತಿದ್ದೆ ನೀನು ಆತರ ಎದೆ ಭಾಗಕ್ಕೆಲ್ಲ ಕಚ್ಚಿ ಕಿತಾಕಿ ಎಲ್ಲಾ ಮಾಡೇ ಇದ್ರೆ ನೀವೆಲ್ಲ ಮನುಷ್ಯರೇ ಅಲ್ಲ ಗುರು ನಿಮ್ ಮನುಷ್ಯರೇ ಅಲ್ಲ ಆ್ಯಂಡ್ ಇಟ್ ಈಸ್ ವೆರಿ ಡಿಸ್ಟರ್ಬಿಂಗ್ ನಾನು ಕಂಪ್ಲೀಟ್ ಆಗಿ ಕೇಳ್ಕೊಂಡಾಗ ನನಗೆ ತುಂಬನೇ ಮನಸ್ಸಿಗೆ ದುಃಖ ಕೊಟ್ಟಂತ ಒಂದು ಸಂಗತಿ ಇದು ಓಹ್ ಇದ್ರ ಬಗ್ಗೆ ವಿವರಿಸ್ತಾ ಹೋದ್ರೆ ಒಂದು ವ್ಯಕ್ತಿ ಬಗ್ಗೆ ಮಾತಾಡಲೇಬೇಕು ಗಿರೀಶ್ ಹನುಮಂತರವ್ರ ಸರ್ ಬಗ್ಗೆ ಧೈರ್ಯ ಸರ್ ನಿಮ್ಗೆ ಹೆಂಗ್ ಸರ್ ಈ ವಿಷಯ ಆಚಿತ್ತೀ ಎಷ್ಟು ನೀಟಾಗಿ ಬೆಳಕೀರಾ ಎಷ್ಟು ನೀಟಾಗಿ ಡೀಟೇಲ್ ಅಂದ್ರೆ ಸರ್ ಟ್ರಸ್ಟ್ನಿ ಗಣಸಾಗಿರ್ಬೇಕು ಅಂತಮ್ ಅನ್ ಯರ್ತುಲ್ಯೂಟ್ ಸಲ್ಯೂಟ್ ಸರ್ ಆಮೇಲೆ ಈ ತರ ಒಂದು ಕೆಟ್ಟದೆಲ್ಲೋ ಆಗ್ತಾ ಇದೆ ಅಂದಾಗ ಧ್ವನಿ ಎತ್ತೋದಾಗ್ಲಿ ಬಂದು ನಿಂತ್ಕೊಂಡಾಗ್ಲಿ ಡೇರಿಂಗ್ ಆಗಿ ನನ್ ಪರ್ಸನಲಿ ತುಂಬಾ ಇಷ್ಟ ಆಯ್ತು ಸರ್ ಈ ವಿಷಯದ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಫಸ್ಟ್ ಟೈಮ್ ಆಗಿರೋ ಘಟನೆ ಅಲ್ಲ ಆಮೇಲೆ ಇದ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ನಾನು ಧರ್ಮಸ್ಥಳ ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು ಶಿವನ್ ಬರ್ತಾನೆ ನಾನು ಆ ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಬಟ್ ಆ ಜಾಗದಲ್ಲಿ ನಡೀತಾ ಇರೋ ಒಂದು ಸಂಘಟನೆ ಐ ಮೀನ್ ಸಿಚುವೇಶನ್ ಆಗಲಿ ಈಗ ನಡೀತಾ ಇರೋ ಒಂದು ಏನೇ ನಡೀತಾ ಇದ್ರು ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅವತ್ತು ಇದನ್ನ ಬೇರೆ ಟಾಪಿಕ್ ದಯವಿಟ್ಟು ತಿಳಿಸ್ಬೇಡಿ ಆತಕ್ಕೂ ಕಿಲಾಡಿ ಉಳಿದಾರೆ ಅಂತ ನನಗೆ ಗೊತ್ತು ಅದಕ್ಕೆ ನಾನು ನೀಟಾಗಿ ಸ್ಪೆಸಿಫೈ ಮಾಡ್ತಾರೆ ಫಸ್ಟ್ ನಾವು ಮಾತಾಡ್ಕೊಂಡು ಹೋಗ್ಬೇಕು ಅಂದ್ರೆ ವೇದಾವತಿ ಅಂತ ಒಂದು ಟೀಚರ್ ಇರ್ತಾರೆ ನಾನು ಅವ್ರ ಬಗ್ಗೆ ಎನ್ಕ್ವೈರಿ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಎಷ್ಟು ಖುಷಿ ಆಯ್ತು ಆ ವ್ಯಕ್ತಿ ಬಗ್ಗೆ ತಿಳ್ಕೊಳೋದು ನನ್ಗೆ ಅಂದ್ರೆ ಸಚ್ ಟ್ರೂತ್ ಹಂಬಲ್ ವುಮೆನ್ ಅಂತೆ ಅವ್ರನ್ನ ಒಂದ್ಸತಿ ಗ್ಯಾಂಗ್ ರೇಪ್ ಮಾಡ್ತಾರಂತೆ ಅದನ್ನ ಹಸ್ಬೆಂಡ್ ಹತ್ರ ಬಂದು ಡೈರೆಕ್ಟ್ ಆಗಿ ಹೇಳ್ತಾರಂತೆ ಇಲ್ಲ ನಾನು ಲಾಯಕ್ ಅಲ್ಲ ನೀನ್ ತುಂಬಾ ಒಳ್ಳೆಯವನು ಗ್ಯಾಂಗ್ ರೇಪ್ ಮಾಡ್ಬಿಡ್ತಾರೆ ನನಗೆ ಮನಸ್ಸು ಒಪ್ತಾ ಇಲ್ಲ ಜೊತೆ ಇರೋದಕ್ಕೆ ನನ್ನ ಬಿಟ್ಟುಗಳು ಅಂದಾಗ ಅವರು ಡಾಕ್ಟರ್ ಅವ್ರ ಹಸ್ಬೆಂಡ್ ಅವ್ರು ಹೇಳ್ತಾರಂತೆ ಒಂದ್ ಮಾತು ಅಯ್ಯೋ ನೋಡಮ್ಮ ನಿನ್ನ ಗ್ಯಾಂಗ್ ರೇಪ್ ಆಗಿದೆ ನಿಂದು ತಪ್ಪಲ್ಲ ಆ ನನ್ ಮಕ್ಳು ನಿನಗೆ ಮಾಡಿರೋದು ನಾನ್ ನಿನ್ ಜೊತೆ ನಿಂತ್ಕೊಂತೀನಿ ಬಫ್ ಕೇಸ್ ಹಾಕು ಫೈಟ್ ಮಾಡೋಣ ಅಂತ ಅಷ್ಟು ಚೆನ್ನಾಗಿ ಅನ್ಯೋನ್ಯತೆ ಹಸ್ಬೆಂಡ್ ಅಂಡ್ ವೈಫ್